Bharat ಪಾಪಿ ಪಾಕಿಸ್ತಾನದ ನಡುವೆ ಯುದ್ಧ ನಡೆಯುವ ಎಲ್ಲ ಸಾಧ್ಯತೆ ದಟ್ಟವಾಗಿದೆ. ಪಾಪಿ ಉಗ್ರರು ಪಾಪಿ ಪಾಕಿಸ್ತಾನದ ಮೂಲಕ ಬಂದು ಭಾರತದ ಕಿರೀಟದಂತೆ ಇರುವ ನಮ್ಮ ಕಾಶ್ಮೀರದ ಮೇಲೆ ದಾಳಿಯನ್ನ ಮಾಡಿದ್ದರು. ಈ ಘಟನೆ ಭಾರತವನ್ನ ಕೆರಳಿಸಿದ್ದು, ಇದೀಗ ಯುದ್ಧ ಗ್ಯಾರಂಟಿಯಾಗಿದೆ. ಹಾಗಿದ್ರೆ ಪಾಕಿಸ್ತಾನದ ವಿರುದ್ಧ ಯುದ್ಧ ಶುರುವಾದರೆ ಭಾರತವನ್ನ ಬೆಂಬಲಿಸುವ ದೇಶಗಳು ಯಾವುವು? jammu kashmir ಬಿಟ್ಟು ಭಾರತವನ್ನ ಕಲ್ಪಿಸಿಕೊಳ್ಳುವುದಕ್ಕೂ ಅಸಾಧ್ಯ. ಹೀಗಿದ್ದಾಗಲೇ ಪಾಪಿ ಪಾಕಿಸ್ತಾನ ಸೇರಿ ಭಾರತದ ಶತ್ರು ದೇಶಗಳು jammu ಕಾಶ್ಮೀರದ ಮೇಲೆ ಕಣ್ಣು ಹಾಕಿ ಕೂತಿವೆ. ಇಷ್ಟೆಲ್ಲ ಇದ್ದರೂ ಭಾರತ ಮಾತ್ರ ಕಣಿವೆ ರಾಜ್ಯವನ್ನು ರಕ್ಷಣೆ ಮಾಡಿಕೊಂಡು ಬಂದಿದ್ದು, ಎಲ್ಲವೂ ಸರಿ ಇದ್ದಾಗಲೇ ಪಾಪಿ ಉಗ್ರರು ಕಾಶ್ಮೀರಕ್ಕೆ ಬಂದು ದಾಳಿ ಮಾಡಿದ್ದಾರೆ. ಇದು ಇಡೀ ಭಾರತೀಯರನ್ನ ಆಕ್ರೋಶ ಹೊರಹಾಕುವಂತೆ ಮಾಡುತ್ತಿದೆ. ಈ ಕಾರಣಕ್ಕೆ jammu kashmir ಭಾಗದಲ್ಲಿ ಉಗ್ರರಿಗೆ ಕೂಡ ಪ್ರಚೋದನೆ ನೀಡ್ತಿರುವ ಆರೋಪ ಪಾಪಿ ಪಾಕಿಸ್ತಾನ ಮೇಲೆ ಇದೆ. ಹಲವು ವರ್ಷಗಳಿಂದಲೂ ಇಲ್ಲಿ ನೆಮ್ಮದಿಯೇ ಇಲ್ಲ. ಹೀಗಿದ್ದರೂ ಕಳೆದ ಕೆಲ ವರ್ಷಗಳಿಂದ ಉಗ್ರರ ಹಾವಳಿಯು ಒಂದಷ್ಟು ಕಡಿಮೆಯಾಗಿತ್ತು. ಆದರೆ ಇದೀಗ ಮತ್ತೆ ಬಾಲ ಬಿಚ್ಚಿರುವ ಉಗ್ರರು jammu ಕಾಶ್ಮೀರದಲ್ಲಿ ರಕ್ತಪಾತ ನಡೆಸಿದ್ದಾರೆ. ಈ ದುರ್ಘಟನೆಯು 2019ರ ಪುಲ್ವಾಮಾ ದಾಳಿ ನಂತರದ ಅತ್ಯಂತ ಘೋರ ಭೀಕರ ದಾಳಿಯಾಗಿದೆ. ಹೀಗಾಗಿ ಯುದ್ಧ ನಡೆಯುವ ಸಾಧ್ಯತೆ ದಟ್ಟವಾಗಿದ್ದು, ಭಾರತದ ಬೆಂಬಲಕ್ಕೆ ಯಾವೆಲ್ಲ ದೇಶಗಳು ನಿಲ್ಲುತ್ತವೆ ಗೊತ್ತಾ? ಭಾರತೀಯರ ರಕ್ತ ಕೊತ ಕೊತ ಕುದಿಯುತ್ತಿದೆ. ಭಾರತ ಮಾತೆಯ ಕಿರೀಟದಂತೆ ಇರುವ ನಮ್ಮ jammu ಕಾಶ್ಮೀರದಲ್ಲಿ 26 ಭಾರತೀಯರ ಹತ್ಯೆ ದೊಡ್ಡ ಕಿಚ್ಚು ಹೊತ್ತಿಸಿದೆ. ಜಗತ್ತಿನಾದ್ಯಂತ jammu ಕಾಶ್ಮೀರದ ಉಗ್ರರ ಅಟ್ಯಾಕ್ ಬಗ್ಗೆ ಆಕ್ರೋಶದ ಕಹಳೆಯೇ ಮೊಳಗಿದೆ. ಹೀಗಿದ್ದಾಗಲೇ ಪಾಕಿಸ್ತಾನದ ಮೇಲೆ ದಾಳಿ ಮಾಡಿ ಭಾರತ ಯುದ್ಧಕ್ಕೆ ನಿಂತರೆ ನಮಗೆ ಬೆಂಬಲ ನೀಡೋದಕ್ಕೆ ಮುಂದೆ ಬರುವ ಮೊದಲ ದೇಶ ರಷ್ಯಾ ಯಾವುದು. ಹಾಗೆ ಯುರೋಪ್ ದೇಶಗಳ ಬೆಂಬಲ ಕೂಡ ಭಾರತಕ್ಕೆ ಸಿಗುವ ನಿರೀಕ್ಷೆ ಇದೆ. ಆದರೆ ಅಮೆರಿಕ ಮಾತ್ರ ಈ ವಿಚಾರದಲ್ಲಿ ಮತ್ತೊಮ್ಮೆ ನಾಟಕ ಆಡುತ್ತಿದೆ. ಪಾಕಿಸ್ತಾನದ ಪರವಾಗಿ ಈಗಲೂ ಅಮೆರಿಕ ಮೃದು ಧೋರಣೆ ಹೊಂದಿದ ಹಿನ್ನೆಲೆ ಯುದ್ಧದಲ್ಲಿ ಭಾರತಕ್ಕೆ ಬೆಂಬಲ ನೀಡುವುದು ಕಷ್ಟ ಎನ್ನಲಾಗುತ್ತಿದೆ. ಹಾಗಾದ್ರೆ ಆಸ್ಟ್ರೇಲಿಯಾ ಇಸ್ರೇಲ್ ನಿರ್ಧಾರ ಏನು ಆಗಬಹುದು? ಮತ್ತೊಂದು ಕಡೆ ಇಸ್ರೇಲ್ ಕೂಡ ಭಾರತವನ್ನ ಬೆಂಬಲಿಸಲಿದೆ. ಹಾಗೆ ಆಸ್ಟ್ರೇಲಿಯಾ ಕೂಡ ಈ ವಿಚಾರದಲ್ಲಿ ಭಾರತದ ಬೆನ್ನಿಗೆ ನಿಲ್ಲುವ ನಿರೀಕ್ಷೆಯಿದ್ದು, ಆಫ್ರಿಕಾದ ದೇಶಗಳು ಭಾರತ ಗೆಲ್ಲಲಿ ಎಂದು ಬೆಂಬಲ ನೀಡಲಿವೆ. ಆದರೆ ಪಾಕಿಸ್ತಾನಕ್ಕೆ ಮಧ್ಯಪ್ರಾಚ್ಯ ದೇಶಗಳಿಂದ ಭಾರೀ ಬೆಂಬಲ ಸಿಗುವ ಸಾಧ್ಯತೆ ಇದೆ. ಯಾಕಂದ್ರೆ ಈ ದೇಶಗಳು ಪದೇ ಪದೇ ಪಾಕಿಸ್ತಾನ ಪರವಾಗಿ ಮಾತನಾಡುತ್ತಿವೆ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧದ ಕಾರ್ಮೋಡ ದಟ್ಟವಾಗಿದೆ.
ಗಡಿಯಲ್ಲಿ ಯುದ್ಧಕ್ಕೆ ಆಹ್ವಾನಿಸುವ ಚಟುವಟಿಕೆಗಳು ಜೋರಾಗಿದ್ದು, ಯಾವುದೇ ಕ್ಷಣದಲ್ಲಾದರೂ ಮಿಲಿಟರಿ ಆಪರೇಷನ್ ನಡೆಯುವ ಸಾಧ್ಯತೆ ಇದೆ. ಹೀಗಾಗಿ ಎರಡೂ ದೇಶಗಳ ಮಧ್ಯೆ ಯುದ್ಧದ ಭೀತಿ ಆವರಿಸಿದೆ. ಪಾಕಿಸ್ತಾನ ಸೇನೆ ಭಾರತೀಯ ಯೋಧರ ಗುರಿಯಾಗಿಸಿ ಅಪ್ರಚೋದಿತ ಗುಂಡಿನ ದಾಳಿ ಮಾಡಿದೆ. ಅದಕ್ಕೆ ಪ್ರತಿಯಾಗಿ ಪಂಜಾಬ್ ಗಡಿಯಲ್ಲಿ ಭಾರತೀಯ ಸೇನೆ ಯುದ್ಧ ಟ್ಯಾಂಕ್ಗಳು, ಫಿರಂಗಿಗಳನ್ನು ನಿಯೋಜನೆ ಮಾಡಿದೆ. ಅಲ್ಲದೆ ಪಾಕಿಸ್ತಾನದ ಯುದ್ಧ ವಿಮಾನಗಳ ದಿಕ್ಕು ತಪ್ಪಿಸಲು ಜಾಮರ್ಗಳನ್ನು ಅಳವಡಿಸಲಾಗಿದೆ. ಈ ಎಲ್ಲಾ ಬೆಳವಣಿಗೆಗಳನ್ನು ಗಮನಿಸಿದರೆ ಯಾವುದೇ ಕ್ಷಣದಲ್ಲಾದರೂ ಮಿಲಿಟರಿ ಆಪರೇಷನ್ ಶುರುವಾಗಬಹುದು. ಒಂದು ವೇಳೆ ಯುದ್ಧ ಶುರುವಾದರೆ ಮೊದಲು ವಾರ್ ಅನೌನ್ಸ್ ಮಾಡಿದ ರಾಷ್ಟ್ರಕ್ಕೆ ಎಷ್ಟು ಹೊಡೆತ ಬೀಳಲಿದೆ ಎಂಬುದು. ಯಾವುದೇ ದೇಶ ಇನ್ನೊಂದು ದೇಶದ ಮೇಲೆ ದಾಳಿ ಮಾಡಿದಾಗ ಅದು ತುಂಬಾನೇ ನಷ್ಟ ಅನುಭವಿಸುತ್ತದೆ. ಶತ್ರು ದೇಶದ ಮೇಲೆ ಮೊದಲು ದಾಳಿ ಮಾಡುವುದರಿಂದ ಎಷ್ಟು ಅನುಕೂಲಗಳಿವೆಯೋ ಅಷ್ಟೇ ಅನಾನುಕೂಲಗಳೂ ಇವೆ. ಒಂದು ವೇಳೆ ಮೊದಲು ದಾಳಿ ಮಾಡಿದ ದೇಶವು ಶತ್ರು ದೇಶಕ್ಕಿಂತ ಬಲವಾದ ಸ್ಥಾನ ಹೊಂದಿದ್ದರೆ ದಾಳಿಯ ಪ್ರಯೋಜನ ಪಡೆಯಬಹುದು. ಆದರೆ ಶತ್ರುಗಳಿಂದ ಅನಿರೀಕ್ಷಿತ ಹಾನಿ ಸಾಧ್ಯತೆ ಹೆಚ್ಚಿರುತ್ತದೆ. ಅಲ್ಲದೆ ಅಂತಾರಾಷ್ಟ್ರೀಯ ಕಾನೂನು ಮತ್ತು ಭದ್ರತಾ ಶಿಷ್ಟಾಚಾರಗಳನ್ನು ಸಹ ಉಲ್ಲಂಘಿಸಿದಂತೆ ಆಗಲಿದೆ. ಮೊದಲು ದಾಳಿ ಮಾಡುವ ದೇಶಕ್ಕೆ ಆರ್ಥಿಕ, ಮಿಲಿಟರಿ ಮತ್ತು ಸಾಮಾಜಿಕ ಹಾನಿ ಆಗಲಿದೆ. ಅಂತಾರಾಷ್ಟ್ರೀಯ ಕಾನೂನಿನ ಪ್ರಕಾರ ಯಾವುದೇ ಮಾನ್ಯ ಕಾರಣವಿಲ್ಲದೆ ಬೇರೆ ರಾಷ್ಟ್ರದ ಮೇಲೆ ದಾಳಿ ಮಾಡೋದು ಯುದ್ಧ ಅಪರಾಧ. ಅಂತಹ ಪರಿಸ್ಥಿತಿಯಲ್ಲಿ ವಿಶ್ವಸಂಸ್ಥೆ ಮತ್ತು ಅಂತಾರಾಷ್ಟ್ರೀಯ ಸಂಸ್ಥೆಗಳು ಮೊದಲು ದಾಳಿ ಮಾಡಿದ ದೇಶಕ್ಕೆ ಶಿಕ್ಷೆ ವಿಧಿಸುವ ಸಾಧ್ಯತೆ ಇರುತ್ತದೆ. ಯುದ್ಧದ ಪರಿಸ್ಥಿತಿಯಲ್ಲಿ ತುಂಬಾ ವೆಚ್ಚಗಳು ಇರೋದ್ರಿಂದ ಭಾರೀ ಆರ್ಥಿಕ ನಷ್ಟ ಅನುಭವಿಸಬೇಕಾಗುತ್ತದೆ. ಮಿಲಿಟರಿ ಉಪಕರಣಗಳು, ಸೈನಿಕರು ಮತ್ತು ಇತರ ಯುದ್ಧ ಸಂಬಂಧಿತ ವೆಚ್ಚಗಳಿಗಾಗಿ ಅಪಾರ ಪ್ರಮಾಣದ ಹಣ ಖರ್ಚು ಆಗಲಿದೆ. ಇದು ದೇಶದ ಆರ್ಥಿಕತೆಯನ್ನು ದುರ್ಬಲಗೊಳಿಸುತ್ತದೆ. ಮೊದಲು ದಾಳಿ ಮಾಡುವ ದೇಶ ಸೈನಿಕರನ್ನು ಪ್ರಾಣ ಕಳೆದುಕೊಳ್ಳುವ ಮತ್ತು ಗಂಭೀರ ಗಾಯಗಳನ್ನುಂಟುಮಾಡುವ ಅಪಾಯ ಎದುರಿಸುತ್ತದೆ. ಇದು ಮಿಲಿಟರಿ ಶಕ್ತಿಯನ್ನು ಕಡಿಮೆ ಮಾಡುತ್ತದೆ. ಯುದ್ಧವು ಸಾಮಾಜಿಕ ಹಾನಿಯನ್ನು ಉಂಟುಮಾಡುತ್ತದೆ. ದೇಶದಲ್ಲಿ ಅಪರಾಧ, ಸಾಮಾಜಿಕ ಅಶಾಂತಿ ಮತ್ತು ನಾಗರಿಕ ಹಿಂಸಾಚಾರದ ಅಪಾಯ ಹೆಚ್ಚಾಗುತ್ತದೆ. ದೇಶದ ರಚನೆಯು ದುರ್ಬಲವಾಗುತ್ತದೆ. ಜನರ ವಿಶ್ವಾಸ ಕಡಿಮೆಯಾಗುತ್ತದೆ.